Hello friends, welcome back to my channel. ನಿನ್ನೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮ್ಮದು ಪಿಂಚಣಿ ಹಣ ಯಾವಾಗ ಬರುತ್ತೆ, ದಯವಿಟ್ಟು ತಿಳಿಸಿ, ಡೇಟ್ ಹೇಳಿ ಯಾವಾಗ ಬರುತ್ತೆ ಅಂತ. ಸೊ ಇದ್ರ ಬಗ್ಗೆ ಇವತ್ತು ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಮತ್ತು ಪೆನ್ಷನ್ ಹಣ ಪಡೆಯೋದಕ್ಕೆ ಪ್ರತಿ ತಿಂಗಳು ವೃದ್ಧಾಪ್ಯ ವೇತನ ಆಗಿರಬಹುದು, ನಮಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹಣ ಪಡ್ಕೊಳ್ಳೋದಿಕ್ಕೆ ಜೀವನ್ ಪ್ರಮಾಣ ಪತ್ರವನ್ನು ಕೊಡಬೇಕಾ, ಇದು ಕಡ್ಡಾಯನ, ದಯವಿಟ್ಟು ತಿಳಿಸಿ ಅಂತ. ಸೊ ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಜೊತೆಗೆ ನಿಮಗೆ ಡಿಸೆಂಬರ್ ತಿಂಗಳದ್ದು, ನವೆಂಬರ್ ತಿಂಗಳದ್ದು ಪೆನ್ಷನ್ ಹಣ ಯಾವಾಗ ಬರಬಹುದು ಒಂದು ಡೇಟ್ ಕೂಡ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನೋಡಿ, ಕರ್ನಾಟಕ ಸರ್ಕಾರದಿಂದ ಬರುವಂತಹ ಪೆನ್ಷನ್ ಹಣ, ವೃದ್ಧಾಪ್ಯ ವೇತನ ಆಗಿರಬಹುದು, ವಿಧವಾ ವೇತನ ಆಗಿರಬಹುದು, ಸಂಧ್ಯಾ ಸುರಕ್ಷಾ ವೇತನ ಆಗಿರಬಹುದು, ವಿಕಲಚೇತನರಿಗೆ ಕೊಡುವಂತಹ ಪಿಂಚಣಿ ಹಣದ ಬಗ್ಗೆ ಕೂಡ ಯಾವಾಗ ಬರಬಹುದು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ನ ಕೊಡಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ನಾವು ಪ್ರತಿ ತಿಂಗಳು ಪೆನ್ಷನ್ ಹಣ ಪಡ್ಕೋಬೇಕು ಅಂದರೆ ಜೀವನ್ ಪ್ರಮಾಣ ಪತ್ರವನ್ನು ನಾವು ಕೊಡಬೇಕಾ ಅಂತ ತುಂಬ ಜನ ಕೇಳಿದ್ರಿ. ಇದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ. ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡಿರ್ತೀರ, ಜೀವನ್ ಪ್ರಮಾಣ ಪತ್ರ ಕೊಟ್ಟರೆ ಮಾತ್ರ ನಿಮಗೆ ಪೆನ್ಷನ್ ಹಣ ಬರುತ್ತೆ, ವರ್ಷಕ್ಕೊಂದ್ಸಲ ಇದು ಕಂಪಲ್ಸರಿ, ಇಲ್ಲಾಂದರೆ ನಿಮಗೆ ಪೆನ್ಷನ್ ಹಣ ಬರೋದಿಲ್ಲ, ಸ್ಟಾಪ್ ಆಗುತ್ತೆ. ಈಗ ಪೆನ್ಷನ್ ಹಣ ಯಾಕೆ ಬಂದಿಲ್ಲ ಅಂದರೆ ನೀವು ಜೀವನ್ ಪ್ರಮಾಣ ಪತ್ರ ಕೊಟ್ಟಿಲ್ಲ, ಅದಕ್ಕೆ ನಿಮಗೆ ಹೋಲ್ಡ್ ಮಾಡಿದ್ದಾರೆ ಅಂತ ಕೂಡ. ಸೊ ಇದ್ರ ಬಗ್ಗೆ ನಾನು ಇವತ್ತು ತಾಲೂಕು ಆಫೀಸಲ್ಲಿ ಒಂದ್ಸಲ ಕಾಲ್ ಮಾಡಿ ಕೇಳಿದೆ, ಈ ಥರ ಜೀವನ್ ಪ್ರಮಾಣ ಪತ್ರ ಏನಾದರೂ ಕಂಪಲ್ಸರಿ ಕೊಡಬೇಕಾ, ಅದಕ್ಕೆ ನಮಗೆ ಹಣ ಬಿಡುಗಡೆ ಆಗಿಲ್ವಾ ಅಂತ. ಸೊ ಇದು ಕೊಡಬೇಕು, ಜೀವನ್ ಪ್ರಮಾಣ ಪತ್ರ ಕೊಡಬೇಕು. ಯಾರು ಅಂದರೆ ಗೌರ್ಮೆಂಟ್ ಇಂದ ಯಾರು ಪಿಂಚಣಿ ಹಣನ ಪಡ್ಕೊತಾ ಇರ್ತಾರಲ್ವಾ ಅಂಥವ್ರು. ಈಗ ನೀವು ಹೇಳ್ಬಹುದು, ನಮಗೂ ಕೊಡೋದು ಪಿಂಚಣಿ ಹಣ ಗೌರ್ಮೆಂಟೇ, ನಾವು ಗೌರ್ಮೆಂಟ್ ಅಂಡರಲ್ಲೇ ಬರೋದು, ನಾವು ಕೊಡಬೇಕಾ ಅಂತ ಕೇಳಿದ್ರೆ ಇಲ್ಲ. ಯಾರು ಸರ್ಕಾರಿ ನೌಕರರಾಗಿರ್ತಾರೆ, ಸರ್ಕಾರದಿಂದ ಅವರು ವಯಸ್ಸು ಮುಗಿದ್ಮೇಲೆ, ಅಂದರೆ ಒಂದು ಅರವತ್ತು ವರ್ಷ ಆದಮೇಲೆ ನಿವೃತ್ತಿ ಹೊಂದಿದ್ಮೇಲೆ ಗೌರ್ಮೆಂಟಿಂದ ಕೊಡ್ತಾರಂತಲ್ಲ ಬೇರೆ ಒಂದು ರೀತಿಯ ಪಿಂಚಣಿ ಹಣ. ಆ ಪಿಂಚಣಿ ಹಣ ಪಡ್ಕೊಬೇಕು ಅಂದರೆ ಪ್ರತಿ ತಿಂಗಳು ನೀವು ಜೀವನ್ ಪ್ರಮಾಣ ಪತ್ರವನ್ನು ಕೊಡಬೇಕು. ನಾವಿನ್ನೂ ಬದುಕಿದ್ದೀವಿ, ನಾನು ಗೌರ್ಮೆಂಟ್ ಎಂಪ್ಲಾಯಿ, ನನಗೆ ನಿವೃತ್ತಿ ಆಗಿದೆ, ನನಗೆ ಇನ್ನೂ ಕೂಡ ನೀವು ಪೆನ್ಷನ್ ಹಣ ಕೊಡೋ ಅವಶ್ಯಕತೆ ಇದೆ, ಕೊಡಿ ಅಂತ. ಬಟ್ ಯಾರು ಸರ್ಕಾರದಿಂದ ವೃದ್ಧಾಪ್ಯ ವೇತನ ಆಗಿರಬಹುದು, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಅಂಗವಿಕಲರ ವೇತನ ಆಗಿರಬಹುದು, ವಿಧವಾ ವೇತನಕ್ಕೆ ನೀವು ಜೀವನ್ ಪ್ರಮಾಣ ಪತ್ರವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಲ್ಲಿ ಇರುತ್ತೆ, ನಾವು ಜೀವನ್ ಪ್ರಮಾಣ ಪತ್ರ ಕೊಟ್ಟಿಲ್ವಲ್ಲ ಅದಕ್ಕೆ ಏನೋ ನಮಗೆ ಪೆನ್ಷನ್ ಹಣ ಬಂದಿಲ್ಲ ಅಂತ. ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಕನೆಕ್ಷನ್ ಇಲ್ಲ, ಅದಕ್ಕೋಸ್ಕರ ನಿಮಗೆ ಹಣ ಬಂದಿಲ್ಲ ಅನ್ನೋದು ಸುಳ್ಳು ಮಾಹಿತಿ. ನೋಡಿ, ನಾನು ಮತ್ತೆ ಕ್ಲಾರಿಫಿಕೇಶನ್ ಕೊಡ್ತಿದ್ದೀನಿ, ಜೀವನ್ ಪ್ರಮಾಣ ಪತ್ರ ಕೊಡೋ ಅವಶ್ಯಕತೆ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಇನ್ನು ಪೆನ್ಷನ್ ಹಣ ಯಾಕೆ ಬಿಡುಗಡೆ ಆಗಿಲ್ಲ, ನಮಗೆ ನವೆಂಬರ್ ತಿಂಗಳದ್ದು ಬಂದಿಲ್ಲ, ಜೊತೆಗೆ ಡಿಸೆಂಬರ್ ತಿಂಗಳು ಹಣ ಕೂಡ ಬಂದಿಲ್ಲ. ನವೆಂಬರ್ ಇಪ್ಪತ್ತಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದು ನಮಗೆ ಹಣ ಈಗಾಗಲೇ ಒಂದೂವರೆ ತಿಂಗಳಿಗಿಂತ ಜಾಸ್ತಿ ತಿಂಗಳಾಯಿತು, ನವೆಂಬರ್ದು ಬಂದಿಲ್ಲ, ಜೊತೆಗೆ ಡಿಸೆಂಬರ್ ಕಂತಿನ ಹಣ ಕೂಡ ಬಂದಿಲ್ಲ. ಪ್ರತಿ ತಿಂಗಳು ನಮಗೆ ಹದಿನೈದನೇ ತಾರೀಕು ಒಳಗಡೆ ಹಣ ಹಾಕ್ತಾ ಇದ್ರು ಅಂತ. ನೋಡಿ, ಸರ್ಕಾರನೇ ಹಣನ ಬಿಡುಗಡೆ ಮಾಡಿಲ್ಲ. ಇದರಲ್ಲಿ ಯಾವುದೇ ಪಿಂಚಣಿದಾರರಾಗಿರಬಹುದು ಅಥವಾ ಪೋಸ್ಟ್ಮ್ಯಾನ್ಗಳದ್ದೇ ಆಗಿರಬಹುದು, ನಿಮ್ಮ ಬ್ಯಾಂಕ್ಗಳದ್ದೇ ಆಗಿರಬಹುದು, ಪ್ರಾಬ್ಲಮ್ ಇಲ್ಲ.
ನಮ್ಗಳ್ದೇನು ಪ್ರಾಬ್ಲಮ್ ಇಲ್ಲ ಮತ್ತೆ ಬ್ಯಾಂಕ್ಗಳದ್ದು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಹಾಗಿದ್ರೆ ನಮಗೆ ಪಿಂಚಣಿ ಹಣ ಯಾಕೆ ಬಂದಿಲ್ಲ? ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಿತ್ತಲ್ವಾ, ಈಗ ಯಾಕೆ ಬಂದಿಲ್ಲ ಅಂದ್ರೆ ಸರ್ಕಾರದ ಕಡೆಯಿಂದನೇ ಹಣ ಬಿಡುಗಡೆ ಆಗಿಲ್ಲ, ಟ್ರೆಷರಿಯಿಂದ ಬಿಲ್ಗಳು ಕ್ಲಿಯರ್ ಆಗಿಲ್ಲ, ಅಂದ್ರೆ ಬಿಲ್ ಪಾಸ್ ಮಾಡಿಲ್ಲ ಅವ್ರ ಪಿಂಚಣಿ ಹಣ ಹಾಕಿ ಅಂತ. ಸೊ ಅದಕ್ಕೋಸ್ಕರ ಪೆನ್ಷನ್ ಹಣ ಈ ಸಲ ಇನ್ನೂ ಯಾರಿಗೂ ಬಂದಿಲ್ಲ. ಪ್ರತಿ ಸಲ ಕರೆಕ್ಟಾಗಿ ಹಾಕಿರ್ತೀರಲ್ವಾ, ಈಗ ಗೃಹಲಕ್ಷ್ಮಿ ಲೇಟ್ ಆಗೋದು, ಅನ್ನಭಾಗ್ಯ ಲೇಟ್ ಆಗೋದು, ಆದ್ರೆ ನಮಗೆ ಪೆನ್ಷನ್ ಹಣ ಲೇಟಾಗಿ ಆಗ್ತಿರ್ಲಿಲ್ಲ, ನಮಗೆ ಕರೆಕ್ಟಾಗಿ ಹಾಕೋರು ಪ್ರತಿ ತಿಂಗಳು. ನಮ್ಮ ಖರ್ಚುಗಳಿಗೆ ಆಗ್ತಿತ್ತು ಅಥವಾ ನಮ್ಮ ಮಾತ್ರೆ ಔಷಧಿಗೂ ಹಣ ಆಗ್ತಿತ್ತು. ಯಾಕೆ ಈ ತರ ಮಾಡಿದ್ರು ಅಂತ ಹೇಳಿದ್ರೆ ಸರ್ಕಾರದ ಹತ್ರ ಈಗ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇರೋದು, ಶಾರ್ಟೇಜ್ ಇರೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ. ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಸ್ವಲ್ಪ ಹಣ ವಿನಿಯೋಗ ಮಾಡಿಕೊಂಡು ಬೇರೆ ಕಡೆ ಯೋಜನೆಗಳಿಗೆ ಹಣ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಮೇಲ್ನೋಟಕ್ಕೆ ಯಾರು ಬೇಕಾದ್ರೂ ಹೇಳ್ತಾರೆ ಇಷ್ಟೊಂದು ಹಣ ಖರ್ಚಾಗುತ್ತೆ ಅಂದ್ರೆ ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಅಷ್ಟು ಹಣನ ಎಲ್ಲಿಂದ ಹೊಂದ್ಸೋದಿಕ್ ಸಾಧ್ಯ ಆಗುತ್ತೆ? ಅವ್ರ ಹತ್ರ ಫಂಡ್ ಪ್ರಾಬ್ಲಮ್ ಆಗಿರುತ್ತೆ, ಅದಕ್ಕೆ ಅವರು ಹಣನ ಹೋಲ್ಡ್ ಮಾಡಿದ್ದಾರೆ. ಪ್ರತಿ ತಿಂಗಳು ನೋಡಿ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಕೂಡ ಅವರು ಸ್ಯಾಲ್ರಿನ ಕೊಟ್ಟಿಲ್ವಂತೆ ಈ ಮಂತ್, ಅಂದ್ರೆ ಡಿಸೆಂಬರ್ ಮಂತ್ ಮತ್ತೆ ನವೆಂಬರ್ ಮಂತ್ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರಂತೆ. ಅಷ್ಟು ಪ್ರಾಬ್ಲಮ್ ಆಗಿದೆ ಅಂತೆ ಸರ್ಕಾರದ ಹತ್ರ. ಬಟ್ ಮೇಲ್ನೋಟಕ್ಕೆ ಅವರು ನಮ್ಮ ಹತ್ರ ಎಲ್ಲದಕ್ಕೂ ದುಡ್ಡಿದೆ, ನಾವು ಬಜೆಟಲ್ಲಿ ಇದಕ್ಕೋಸ್ಕರ ದುಡ್ಡನ್ನ ಮೀಸಲಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಅವರು ಪೆನ್ಷನ್ ಹಣನ ಬಿಡುಗಡೆ ಮಾಡಿರೋದಿಲ್ಲ. ಆದ್ರೆ ಯಾವುದೇ ಯೋಜನೆಯ ಹಣ ನಾವು ಪೆಂಡಿಂಗ್ ಉಳಿಸ್ಕೊಂಡ್ರು ಪೆನ್ಷನ್ ಹಣನ ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ, ಅಂದ್ರೆ ಅದನ್ನ ನಾವು ಹೋಲ್ಡ್ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಪೆನ್ಷನ್ ಹಣ ಬಂದು ಯಾರಿಗೆ ದುಡ್ಕೊಂಡು ತಿನ್ನೋಕ್ಕಾಗೋದಿಲ್ವೋ ಅಂಥವ್ರಿಗೆ ನಾವು ಕೊಡೋದು. ಅವ್ರಿಗೆ ಏನೋ ಖರ್ಚಿರುತ್ತೆ, ಮೆಡಿಸನ್ ಬೇಕಾಗಿರುತ್ತೆ ಅಥವಾ ಊಟಕ್ಕೆ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಕೊಡೋದು. ಅದನ್ನ ನಾನು ಆದಷ್ಟು ಬೇಗ ಕೊಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ನೋಡಿ, ನಿಮಗೆ ತುಂಬಾ ತಿಂಗಳುಗಳಿಂದ ಪೆನ್ಷನ್ ಹಣ ಬಂದಿಲ್ಲ ಅಂದ್ರೆ ಒಂದು ಸಲ ತಾಲೂಕು ಆಫೀಸ್ಗೆ ಹೋಗಿ ವಿಚಾರಿಸ್ಕೊಂಡು ಬನ್ನಿ. ತಾಲೂಕು ಆಫೀಸಲ್ಲಿ ನಿಮಗೆ ಯಾಕೆ ಹಣ ಬಂದಿಲ್ಲ, ಏನಾದರೂ ಸ್ಟಾಪ್ ಮಾಡಿದಾರಾ ಅನ್ನೋದು ಗೊತ್ತಾಗುತ್ತೆ. ಎರಡು ಕಂತಿನ ಹಣ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ. ಇಡೀ ಕರ್ನಾಟಕದಲ್ಲಿ ಯಾರಿಗೂ ಕೂಡ ಎರಡು ತಿಂಗಳಿಂದ ಪೆನ್ಷನ್ ಹಣ ಕರೆಕ್ಟಾಗಿ ಹಾಕಿಲ್ಲ. ಎಲ್ಲೋ ಒಂದೆರಡು ಪರ್ಸೆಂಟ್ ಜನಕ್ಕೆ ಮಾತ್ರ ಹಾಕಿದಾರಂತೆ. ಅದು ಸಂಧ್ಯಾ ಸುರಕ್ಷಾ ಯೋಜನೆ ಆಗಿ ಅಡಿಯಲ್ಲಿ ಒಂದು ಸಾವಿರದ ಇನ್ನೂರು ರೂಪಾಯಿ ಆಗಿರಬಹುದು, ಅಥವಾ ವಿಧವಾ ವೇತನ ಎಂಟುನೂರು ರೂಪಾಯಿ ಆಗಿರ್ಬೋದು, ಅರವತ್ತು ವರ್ಷ ಮೇಲ್ಪಟ್ಟ ವೃದ್ಧಾಪ್ಯ ವೇತನ ಆರುನೂರು ರೂಪಾಯಿ ಆಗಿರಬಹುದು. ಬಹಳ ಕಮ್ಮಿ ಜನಕ್ಕೆ ಬಂದಿರುವಂಥದ್ದು. ಡಿಸೆಂಬರ್ ತಿಂಗಳದ್ದು ರಾಜ್ಯದಲ್ಲಿ ಯಾರಿಗೂ ಕೂಡ ಬಿಡುಗಡೆನೇ ಆಗಿಲ್ಲ. ಸರ್ಕಾರ ಅದನ್ನ ಬಿಡುಗಡೆ ಮಾಡುತ್ತಂತೆ. ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ ನೋಡೋದಾದ್ರೆ ಈ ವಾರ ಬಿಟ್ಟು ಮುಂದಿನ ವಾರಗಳಲ್ಲಿ ನಿಮಗೆ ಹಣ ಜಮೆ ಮಾಡಬಹುದು ಅಂತ ತಿಳಿಸ್ತಾ ಇದ್ದಾರೆ. ಆ ಜನವರಿ ಸೆಂಟ್ರಲ್ಲಿ ಹದಿನಾಲ್ಕು ಹದಿನೈದು ಈ ವೀಕಲ್ಲಿ ನಿಮಗೆ ಹಣ ಬಿಡುಗಡೆ ಮಾಡಬಹುದು, ಪೆನ್ಷನ್ ಹಣ. ವೆಯ್ಟ್ ಮಾಡಿ. ಸದ್ಯಕ್ಕೆ ಸರ್ಕಾರ ಪೆನ್ಷನ್ ಹಣ ಮೊದಲು ಬಿಡುಗಡೆ ಮಾಡಿ ಅದಾದಮೇಲೆ ಮಿಕ್ಕಿದ್ದನ್ನು ಬಿಡುಗಡೆ ಮಾಡೋ ಪ್ಲಾನ್ಗಳಿದ್ದಾವೆ. ಸೊ ಮೊದಲು ಪೆನ್ಷನ್ ಹಣ ಬಂದ್ಬಿಡುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ನೀವು ಯಾರಾದರೂ ವಯಸ್ಸಾಗಿರೋರು ನೋಡ್ತಿದ್ರೆ ದಯವಿಟ್ಟು ಟೆನ್ಷನ್ ತಗೋಬಿಡಿ, ನಮಗಿನ್ನೂ ಹಣ ಬಂದಿಲ್ವಲ್ಲ ಅಂತ. ಯಾರಿಗೂ ಹಣ ಹಾಕಿಲ್ಲ, ಹಾಕಿದ್ರೆ ಎಲ್ಲರಿಗೂ ಕೂಡ ಒಟ್ಟಿಗೆ ಬರುತ್ತೆ. ನೋಡಿ, ಗೃಹಲಕ್ಷ್ಮಿ ಆಗಿರಬಹುದು, Annabhagya ಯೋಜನೆ, ಒಬ್ಬೊಬ್ರಿಗೆ ಒಂದೊಂದು ದಿನ ಬಂದರೆ ಪೆನ್ಷನ್ ಹಣ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದೇ ದಿನ ಕ್ರೆಡಿಟ್ ಆಗುತ್ತೆ. ಕ್ರೆಡಿಟ್ ಆದಾಗ ವಿತ್ ಪ್ರೂಫ್ ನಾನು ಇವತ್ತು ಹಣ ಬಂದಿದೆ ನೋಡಿ ಅಂತ ತೋರಿಸ್ಕೊಂಡು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಹಣ ಬಂದಿಲ್ಲ ಅಂತ ಯಾರೂ ಟೆನ್ಷನ್ ಮಾಡ್ಕೊಳ್ಳೋದು ಅಥವಾ ಪೋಸ್ಟ್ ಆಫೀಸ್ ಹತ್ರ ಡೈಲಿ ಹೋಗಿ ವಿಚಾರಿಸೋದು, ಕೆಲವ್ರು ನಡ್ಕೊಂಡು ಹೋಗ್ಬಿಡ್ತಾರೆ, ಪಾಪ ಬೇಜಾರಾಗುತ್ತೆ. ಯಾಕಂದರೆ ಪೆನ್ಷನ್ಗೆ ಹೋಗೋರು ಆಲ್ಮೋಸ್ಟ್ ವಯಸ್ಸಾಗಿರೋರೇ ಇರ್ತಾರಲ್ವ, ಅವಾಗೆಲ್ಲ ಬೇಜಾರಾಗುತ್ತೆ. ದಯವಿಟ್ಟು ಆ ಥರ ಮಾಡೋಕೆ ಹೋಗಬೇಡಿ. ಇನ್ನೊಂದು ಎರಡು ಮೂರು ದಿನದಲ್ಲಿ ಅಂದರೆ ಮುಂದಿನ ವಾರದಲ್ಲಿ ನಿಮಗೆ ಪೆನ್ಷನ್ ಹಣ ಬಿಡುಗಡೆ ಮಾಡ್ತಾರೆ. ಕನಿಷ್ಠ ನಿಮಗೆ ಒಂದು ಕಂತಿಂದಾದ್ರೂ ಬಂದೇ ಬರುತ್ತೆ. ನವೆಂಬರ್ ತಿಂಗಳದ್ದು ಮೊದಲು ಬಂದು ಅದಾದ್ಮೇಲೆ ಡಿಸೆಂಬರ್ ತಿಂಗಳದ್ದು ಬರುತ್ತೆ ಅಂತ ತಿಳಿಸಿದ್ದಾರೆ. ಇದು ಪೆನ್ಷನ್ ಹಣಕ್ಕೆ ಸಂಬಂಧಿಸಿದಂತಹ ಮುಖ್ಯವಾದ ಮಾಹಿತಿ ಆಗಿತ್ತು. ಮುಂದಿನ ವಾರದಲ್ಲಿ ನಿಮಗೆ ಪೆನ್ಷನ್ ಹಣ ಸಿಗುತ್ತೆ. ಇದು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ನಿಮ್ಮನೇಲಿ ಯಾರಾದರೂ ಹಿರಿಯರಿದ್ರೆ ಅವರು ಪೆನ್ಷನ್ ಹಣ ಪ್ರತಿ ತಿಂಗಳು ಪಡ್ಕೊತಾ ಇದ್ರೆ ದಯವಿಟ್ಟು ಅವ್ರಿಗೂ ಈ ಮಾಹಿತಿಯನ್ನ ತಿಳಿಸಿ. ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ತಲೆ ಕೆಡಿಸ್ಕೋಬೇಡಿ, ಬರುತ್ತೆ ಅಂತ ಅವ್ರಿಗೆ ಧೈರ್ಯ ಹೇಳಿ. ಆದಷ್ಟು ಬೇಗ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.